ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ಆಗ ಹಾಗಾದರೆ ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗಿರುವಂತಹದ್ದು ನಿಮಗೆ ಅಡ್ಮಿಷನ್ ಆಗಲಿಕ್ಕೂ ಕೂಡ ಸಮಯವನ್ನು ನೀಡಿದರು. ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆದ ಬಳಿಕ ನಿಮಗೆ ಡೇಟನ್ನು ಕೂಡ ಎಕ್ಸ್ಟೆಂಡ್ ಮಾಡಿದರು. ಐದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಂಜೆ ಐದು ಮೂವತ್ತರ ಒಳಗಾಗಿ ಅಡ್ಮಿಷನನ್ನು ಆಗಬೇಕು ಅಂತೇಳಿ ಹೇಳಿದರು. ಸೊ ಅದೀಗ ಮುಕ್ತಾಯವಾಗಿರುವಂಥದ್ದು. ಮುಕ್ತಾಯ ಆಗಿ ಈಗಾಗಲೇ ತ್ರೀ ಡೇಸ್ ಆಯಿತು ಅಲ್ವಾ? ಸೊ ನೀವು ಎರಡನೇ ರೌಂಡ್ ಯಾವಾಗ ಬರುತ್ತದೆ ಅಂತೇಳಿ ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರು ಕೇಳ್ತಾ ಇದ್ದೀರಾ. ಸೊ ಎರಡನೇ ರೌಂಡ್ ಬರಬೇಕಾದ್ರೆ ಆ ಸ್ಕೂಲ್ನವರು ಅಡ್ಮಿಷನ್ ಆದ ಬಳಿಕ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ, ಇನ್ನು ಎಷ್ಟು ಸೀಟ್ಗಳು ನಮ್ಮ ಒಂದು ಸ್ಕೂಲಲ್ಲಿ ಬಾಕಿ ಇದ್ದಾವೆ, ಮತ್ತು ಇನ್ನು ಎಷ್ಟು ವಿದ್ಯಾರ್ಥಿಗಳು ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆದರೂ ಕೂಡ ಅಡ್ಮಿಷನ್ ಆಗಿಲ್ಲ, ಅದೆಲ್ಲ ಡೇಟಾವನ್ನು ಏನು ಮಾಡಬೇಕು ಅಂತಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರಿಗೆ ಕಳಿಸ್ಬೇಕು. ಅದಾದ ಬಳಿಕ ಅದನ್ನೆಲ್ಲ ನೋಡಿಕೊಂಡು ಏನು ಮಾಡ್ತಾರೆ, ಸೊ ಸ್ಪೆಷಲ್ ಕೆಟಗಿರಿ ಕೆಟಗಿರಿ ಅನ್ವಯ ವಿದ್ಯಾರ್ಥಿಗಳು ಆದ್ಯತೆ ಮೇರೆಗೆ ಅಲಾಟ್ಮೆಂಟ್ ಮಾಡಿರುವಂತಹ ಸ್ಕೂಲ್ಗಳನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅಂದರೆ ಸ್ಕೂಲ್ಗೆ ಸ್ಕೂಲ್ನ ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅಂಕಗಳ ಆಧಾರಿತವಾಗಿ ಮತ್ತು ಸ್ಕೂಲ್ ಆದ್ಯತೆಯನ್ನು ನೀಡಿರ್ತಾರಲ್ಲ ಆ ಸ್ಕೂಲ್ಗೆ ಅನುಗುಣವಾಗಿ ಎಲ್ಲವನ್ನು ನೋಡಿಕೊಂಡು ಎರಡನೇ ರೌಂಡ್ ಬರುವಂಥದ್ದು. ಎರಡನೇ ರೌಂಡ್ ಯಾವಾಗ ಬರ್ಬೋದು ಅನ್ನೋದಾದರೆ ಸಂಭವನೀಯ ದಿನಾಂಕ ಏನಾಗಿರ್ಬೋದು ಅಂದರೆ ಮೇ ಇಪ್ಪತ್ತರ ಒಳಗಾಗಿ ನಿಮ್ಮ ಒಂದು ಎರಡನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ. ಸೊ ಎರಡನೇ ಪಟ್ಟಿ ಬಿಡುಗಡೆ ಆದ ನಂತರ ನಿಮಗೆ ಅಡ್ಮಿಷನ್ ಆಗಲಿಕ್ಕೆ ಸಮಯವನ್ನು ನೀಡ್ತಾರೆ. ಸೊ ಡೇಟನ್ನು ಕೂಡ ಎಕ್ಸ್ಟೆಂಡ್ ಮಾಡಿದರೂ ಕೂಡ ಮಾಡಬಹುದು ಅಥವಾ ಮಾಡದೇನೂ ಇರ್ಬೋದು, ಓಕೆನಾ? ಯಾಕಂದರೆ ಸೆಕೆಂಡ್ ರೌಂಡ್ ಆಗಿರೋದ್ರಿಂದ ಸೆಕೆಂಡ್ ರೌಂಡ್ ಆದ ಬಳಿಕ ಅಲ್ಲಿ ಉಳಿಕೆ ಕಂಡಂತಹ ಸೀಟ್ಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಇದೇ ಫಸ್ಟ್ ಪ್ರೊಸೀಜರ್ ಏನಾಗಿತ್ತು ಅದೇ ಪ್ರೊಸೀಜರ್ ಪ್ರಕಾರನೇ ತದನಂತರದಲ್ಲಿ ಥರ್ಡ್ ರೌಂಡನ್ನು ಬಿಡ್ತಾರೆ. ಥರ್ಡ್ ರೌಂಡಲ್ಲಿ ಏನಾದರೂ ಸೀಟ್ಗಳು ಉಳಿಕೆ ಆದರೆ ರೌಂಡ್ ಫೋರ್ವರೆಗೂ ಹೋದ ಸಲ ಬಿಟ್ಟಿದ್ದಾರೆ. ಕೆಲವೊಂದು ಸಲ ಆಫ್ಲೈನ್ ಮೂಲಕನೂ ಕೂಡ ಫೋನ್ ಮಾಡಿ ವಿದ್ಯಾರ್ಥಿಗಳಿಗೆ ಇಂಥ ಸ್ಕೂಲ್ಗೆ ನಿಮ್ಮ ಮಗು ಸೆಲೆಕ್ಟ್ ಆಗಿದೆ, ಸೊ ಅಡ್ಮಿಷನನ್ನು ತೆಗೆದುಕೊಳ್ಳಿ ಅಂತೇಳಿ ಕೂಡ ಹೇಳಿರೋದುಂಟು. ಇದಿಷ್ಟು ಮಾಹಿತಿ ಆಗಿದೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.